ಈಗ ನಿಮ್ಮ ಬಿ ಟಿ ಟಿ ವಿ ಅಂದರೆ ನ್ಯಾಷನಲ್ ತಾನೇ?
ಸ್ಟೇಟು.
ಹಾಂ, ಸ್ಟೇಟು. ಒಬ್ರಿಗೇನೆ.
ಇಲ್ಲ, ದೊಡ್ಡ ಮೋರಿ ಮಾಡಿದ್ರು.
ಪಬ್ಲಿಕ್ಸ್ ಏನೂ ಆಗಿಲ್ಲ.
ಆಮೇಲೆ ತಿರ್ಗಾ ಬಂದು ಯಾವ ನೀರೆಲ್ಲ ಲೇಔಟ್ಗೆಲ್ಲ ಉಳ್ಬಿಡ್ತಲ್ಲ,
ಪಬ್ಲಿಕ್ಸ್ಗೆ ಏನೂ ಆಗಿಲ್ಲ ಮೇಲ್ಗಡೆ.
ಅದು ಹೈಟ್ ಐತಲ್ಲ.
ಲೈಟ್ ಇದೆ.
ಆಗ ಏನು ಮಾಡಿದ್ರು, ತಿರ್ಗಾ ಡಬಲ್ ಮೋರಿ ಮಾಡಿದ್ರು.
ಈಗ
ಡೌನ್ ಇದೆ.
ಖರಾಬ
ಲಿಮಿಟಲ್ಲಿ ಲಿಮಿಟ್.
ಈಗ ಎಲ್ಲೆಲ್ಲಿ ಅಂದ್ಬಿಟ್ಟು ನಿಮ್ಗೆ ತೋರಿಸಿ ನಿಂತ್ಕೊಂಡು ಅವ್ರಿಗೆ ಕವರ್ ಮಾಡ್ಕೊಳ್ತಾರೆ.
ಮಾಡಿದ್ರು. ಯಾವಾಗ ಹಂಗಾಯ್ತು ಎಲ್ಲ ಅದೇನು ಖರಾಬ್ ಇತ್ತು ಅದೆಲ್ಲ ಏಕ ಡ್ರೈನ್ ಮಾಡಿದ್ರು ಈ ಕೆಳಗೆ. ಹಾಂ.
ಸ್ವಲ್ಪ ಯಾಕೆ ಅವರು ಕಾಲು ಏಟಾಗ್ಬಿಟ್ಟದಲ್ಲ, ಏನೋ ಇದಾಗ್ಬಿಡುತ್ತೆ.
ಏನಾಗಿತ್ತು? ಏನಾಗಿತ್ತು?
ಅಣ್ಣ ಬನ್ನಿ, ಅಣ್ಣ ಬನ್ನಿ ಬರ. ಅವ್ನು ಲೇಟ್ ಬರ್ತಾವ್ರೆ ಗೊತ್ತಾಗಿಲ್ಲ ಅಂತ.
ಅವ್ನು ಭಾಳ ಮಂದ, ಅವ್ನು ಅವ್ನ ಕೆಲಸಕ್ಕೆ ಬೇಗ ಇದಾಗ್ತಾನೆ.
ಇರಲಿ ಇರಲಿ.
ಹಾಂ.
ಬರೀ ಈಗ ಅಲ್ಲೆಲ್ಲಿ ನೋಡ್ತಾ ಇದ್ದಾರೆ, ಬನ್ನಿ ಬನ್ನಿ.
ಬನ್ನಿ
ರಾಜಣ್ಣ,
ಹಾಂ, ಇಲ್ಲಿ ಮಾಡಿದ್ರ
ಎಲ್ಲಿಗೆ ಹೋಗ್ಲಿಲ್ವಾ?
ಜಮೀನ್ ಹತ್ರ ಹೋಗಿ ಬಂದೆ.
ಏನ್ ಹಾಕಿದ್ದೀರಾ?
ಸಣ್ಣ
ಹಾ,
ದೊಡ್ಡ ಗಾಡಿಗಳೇನೆ
ಅವರೇ ಯಾವ್ದು ಹಾಕಿದ್ದು?
ಸೀದಾ ಮನೆಗೆ
ಮೂರು ತಿಂಗಳ
ಬೀಜ ಇದೆಯಾ? ಪರವಾಗಿಲ್ಲ, ನಾನೇ ಉತ್ಕೊಂಡ್ಬರ್ತೀನಿ. ಮೂರು ತಿಂಗಳು ಅವನ ಹತ್ರ ಕೇಳ್ಬಿಟ್ಟು, ಹೋದ ವರ್ಷ ಆರು ತಿಂಗಳು ಕೊಟ್ಬಿಟ್ಟು
ಮೂರು ತಿಂಗಳು.
ಕೇಳಿಸ್ತದ
ವೇಸ್ಟ್ ಆಗೋಯ್ತು.
ಅದು ದೊಡ್ಡವ್ರ ಈಗ ಈ ಟೈಮಲ್ಲಿ ಹಾಕ್ಬಾರ್ದು ಅದನ್ನು.
ಕೇಳಿಸ್ತದ
ಈ ಟೈಮಲ್ಲಿ ಮೂರು ತಿಂಗಳು ಮಾತ್ರ.
ಅಲ್ಲಿ ಕೇಳ ಸ್ಟಾಪ್ ಆಗ್ಬಿಟ್ರು.
ಲೈನ್ ತಗೊಂಬಂದು ಹಾಕಿದ್ವಿ.
ಅದೇ
ಈಗ ಆ ಕಡೆ ಊರ್ದು ಈ ಕಡೆ ಕ್ರಾಸ್ ಆಯ್ತಲ್ಲ, ಇಲ್ಲೇ ಹೊಡಿತದೆ.
ಇಂಥ ಸಣ್ಣ ತಂದು ಹಾಕೋದು.
ಆ ಕಡೆ ಊರ್ದು ಇಲ್ಲಿ ನಿಂತ್ಬಿಟ್ರಲ್ಲ,
ಇನ್ನು ಆ ಲೇಔಟ್ ತಗೊಂಬಂದು ಇಲ್ಲೇ ಬಿಡ್ತಾರ ಅವ್ರ.
ಇಲ್ಲಿ
ಆಯ್ತಾ?
ಅದು ಬರ್ತದ ಈಗ ಮೇಲ್ಗಡೆಯಿಂದ
ಆ ಇವನು
ಕಡಲ
ನೀರು ನೀರು ಬಿಡ್ತಾವ್ರೆ ಕೆಳಗೆ.
ಮರದ್ಮೇಲ್ದು.
ನೀರು ಬಿಡ್ತಾವ್ರೆ ನಿಮ್ಗೆ ಕೆಳಗೆ.
ಅದೇ ಅಪ್ಪ, ಮುಂದೆ ಹೋಯ್ತಾ ಇಲ್ವಲ್ಲ.
ತಡ್ಕೊಂಡೈತೆ ಹಳೆ ಮಾಡ್ತಾವ್ರೆ.
ಬೇರೆ ಕಡೆ ಹೋದರೆ ಅದು ಬೇರೆಯಾ?
ಯಾವುದಕ್ಕೆ? ಇದು ಗಣಾರುಂಡಿ ಸಾವುಕಾರುಂಡಿಗೆ ಹೋಗೋ ರಸ್ತೆ ಆಯ್ತಾ? ಇದು ಆಮೇಲೆ ಪೂರ್ಣೈನ ಲಾಲೆ.
ಹಾಂ, ಅಲ್ಲೇ
ಅಲ್ಲೇ ನಿಂತ್ಕೊಳ್ಳಿ, ಬರ್ರಿ ಅಲ್ಲೇ.
ಅಲ್ಲಿ ಈ ನೋಡ್ರಿ, ಈಚೆ ಅದು
ಅದೇ ಯೂಸ್ ತಗೊಂಡಿದ್ರ ಅಲ್ಲೇ ಬಂದು ಬೈಕ್
ಓಪನ್ ಓಪನ್ ಆಗಿದೆ.
ನೋಡ್ಬೇಕು ಮಾಡಿ.
ಐವತ್ತು ಅರವತ್ತು ಅಡಿ ಬಿಟ್ಟು ಕೊಡ್ತೀರಂತ ಇವಾಗ ಅಲ್ಲಿ ಹೊಡ್ಸ್ಬಿಟ್ಟಿದ್ರೆ.
ಬನ್ನಿ ಸಿಸ್ಟರ್, ಮುಂದಕ್ಕೆ ನೀವು ಬೇಕು. ಈಗ ನೀವು ಗಂಡ ಹೆಂಡತಿ ಕೊಡ್ಬೇಕು ಈಗ, ಯಾಕಂದ್ರೆ ನೀವು ವಾಸ ಮಾಡೋದು.
ಈಗ ಎಲ್ಲರೂ ಇನ್ನು ನಾಲ್ಕು ಜನಕ್ಕೂ ಬೇಕಾಯ್ತಿದ್ದು, ನಮ್ಮೊಬ್ರಿಗೆ ಅಂತಲ್ಲ. ಈಗ ನಾನು
ಸಮಸ್ಯೆ ಇಲ್ಲ ಸರ್, ಎಲ್ಲ ಇ ಡಿ ಜಿ ಎಲ್ಲ ಬಂದು ನಮ್ಮ ಮನೆ ಪಕ್ಕದ ದನ ಕರ ಎಲ್ಲ ನಮ್ಮ ಸಾಯ್ತಾವೆ, ಮನೆಯವ್ರಿಗೆಲ್ಲ ಕಾಯಿಲೆ ಬರ್ತದೆ. ಏನೇ ಮಾಡಿದ್ವಿ ಎಲ್ಲ ಎಮ್ ಎಲ್ ಅವ್ರು ಯಾಕಂತ ಕೇಳ್ದೋ, ಎಮ್ ಎಲ್ ಅವ್ರು ಏನು ಬಣ್ಣ ಟಚ್ಚೇ ಮಾಡಲಿಲ್ಲ. ಕೊರೋನಾ ಟೈಮಲ್ಲಿ ಬಂದು ನೋಡಿದ್ರು, ಕೊರೋನಾ ಟೈಮಲ್ಲೂ ಬರಲಿಲ್ಲ.
ಇದು ಯಾವ ಊರು
ಇಷ್ಟಾದ್ರೂ ನಮಗೆ ಇಲ್ಲಿ ನೀರು ಬಂದು ಎಲ್ಲ ಈಜಡಿ ನೀರೆಲ್ಲ ಬಂದು ನಮ್ಮ ಮನೆಗೆ ಬಾಗಿಲೆಲ್ಲ ಹೋಯ್ತಾ, ಇಡೀ ಜನಕ್ಕೆಲ್ಲ ಹೋಗ್ತಾ ಇದೆ. ಇದು ಇದು ಸಾಹುಕಾರುಂಡಿ.
ಸರ್? ಇದು ಯಾವ ಊರು, ಯಾವ ಜಾಗ? ಸಾಹುಕಾರುಂಡಿ.
ಹಾಂ,
ಇಲ್ಲಿಂದ ಇದು ಅಕ್ಕಪಕ್ಕ ಯಾವ ಊರಿದೆ ಅಂತ?
ಇಲ್ಲಿ ಸಾಹುಕಾರುಂಡಿ ಇದೆ, ಮಾದ್ಗಳ್ಳಿದೆ, ಕೆ ಎಮ್ ಹಳ್ಳಿ ಇದೆ, ಕೆ ಎಮ್ ಹಳ್ಳಿದು ಗಣಗುಂಡಿ, ಆಮೇಲೆ ಶಾಂತಿಗ್ರಾಮ.
ಈಗ ಯಾವ್ಯಾವ ಕಡೆಯಿಂದ ಯು ಜಿ ಡಿ ನೀರುಗಳನ್ನ ಈ ಭಾಗಕ್ಕೆ ಬಿಡ್ತಾ ಇದ್ದಾರೆ?
ಈ ಬಾ ಈ ಭಾಗಕ್ಕೆ ಬಂದಿರೋದು ಮಾದ್ಗಳ್ಳಿ, ಸಾಹುಕಾರುಂಡಿ, ಆಮೇಲೆ ಮಾ ಇದು ಮಾ ಇದು ಕೆ ಶಾಂತಿಗ್ರಾಮ, ಗಣಗುಂಡಿ, ಈ ಈ ಲೆವಿಟ್ ಈ ಲೆವಿಟವರೆಲ್ಲ ಪೂರ್ತಿ ಈಗ ಇಲ್ಲೇ ಕೊಡ್ತಾವ್ರೆ. ಇಲ್ಲ,
ಇಲ್ಲಿ ಎಷ್ಟು ಜನ ವಾಸ ಇದ್ರಿ, ಎಷ್ಟು ಸಾವಿರ ಜನ ಇದ್ರಿ ಈ ಭಾಗದಲ್ಲಿ?
ಈ ಭಾಗದಲ್ಲಿ ನಮ್ಮ ಸುಮಾರು ಇದ್ದಾರೆ ಇಲ್ಲಿ ಎರಡು ಸಾವಿರದ ಮೇಲೆ ಐತೆ ಜನ ಇಲ್ಲಿ. ಹಾಂ, ಓಡಾಡೋ ಜನ.
ಆಯ್ತಲ್ವಾ? ಈಗ ಯಾರ್ಯಾರಿಗೆ ಈ ಸಮಸ್ಯೆ ಬಗೆಹರಿಸಿ ಅಂತ ಮನವಿ ಕೊಟ್ಟಿದ್ದೀರಿ?
ಹಾಂ, ಅಲ್ಲ
ಯಾರಿಗೆ ಕೊಡಬೇಕು?
ಯಾರ್ಯಾರು ಕೊಟ್ಟಿದ್ದೀರಿ?
ಪ್ರತಿಯೊಬ್ಬರಿಗೂ ಹೇಳ್ತಾರೆ ನಾವು.
ಯಾರಿಗೆ ಈಗ ಯಾರಿಗೆ ಹೇಳ್ತಾ ಇದ್ದೀರಿ ಮನವಿನ?
ಮನವಿ ಅಂದರೆ ನಮ್ಮ ಸರ್ಕಾರಕ್ಕೆ ಸಹ ಸೇರ್ತಕ್ಕೆ ಹೇಳ್ತಾ ಇದ್ದೀವಿ ನಾವು. ಹಾಂ, ಅದೇನೇ ಬಂದು ನೋಡಿ ಅದನ್ನು ಏನು ಮಾಡಬೇಕು, ಈ ಜಿಡಿದೆಲ್ಲ ಕ್ಯಾನ್ಸಲ್ ಮಾಡಿ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ಶಿವಣ್ಣ ಅಂತ ನಾವು.
ಆರುಂಡಿ ಮಾದಗಳ್ಳಿ ಗ್ರಾಮ. ಈಗ ಇವ ಇಲ್ಲಿ ಇರೋದು ಎಷ್ಟು ನಮ್ಮದು ಒಂದು ಮನೆ ಇಲ್ಲಿ ಒಂಟಿ ಇರೋದು. ಒಂಟಿ ಮನೆ ತುಂಬ ಸುತ್ತಮುತ್ತ ಗಲೀಜು, ತುಂಬ ಗಲೀಜು ಬರ್ತಾ ಇದೆ. ಚರಂಡಿಗಳು ನಾವು ಮಾಡಿ ಅಂತ ನಾವು ಸುಮಾರು ಸತಿ ನಾವು ಎಲ್ಲ ಅಡ್ಡ ಹಾಕೊಂಡು, ನಮ್ಮ ಮಕ್ಳು ಮೊಮ್ಮಕ್ಕಳೆಲ್ಲ ಅಡ್ಡ ಹಾಕೊಂಡು ಏನು ಮಾಡಿದ್ವು. ಯಾತಕ್ಕೂ ಯಾ ಜಿ ಟಿ ಅವ್ರು ಬಂದಾಗ ನಾವೇ ರೋಡಲ್ಲೇ ಅಡ್ಡ ಹಾಕೊಂಡು ಅಡ್ಡ ಹಾಕ್ದಾಗ ಒಬ್ಬರು ಅವರು ತಲೆಗೆ ಅಂಟಿಸ್ಕೊಳ್ಳಿಲ್ಲ. ತಿರ್ಗಾ ಕಾ ಇದು ಬಂದಾಗ ಬ ಎರಡು ಮೂರು ಟ್ರಿಪ್ಪು ನಾವು ಇದು ಮಾಡ್ದೋ. ಈ ಸತಿ ನಾನು ಮಾ ಅಡ್ಡ ಹಾಕ್ಬೇಕು ಅಂತ ನಾನು ಮಾಡಿದೆ ಈ ಎಲೆಕ್ಷನಲ್ವೇ. ಅವಾಗ ಸಡನ್ನಾಗಿ ಹೊಂಟೋಗ್ಬಿಟ್ರು. ನಾನು ಒಬ್ಬಳೇ ಇದ್ದವಳು ಅಡ್ಡ ಹಾಕ್ಬೇಕು ಅಂತ ಮಾಡಿದೆ. ನೀರು ಪೂರ್ತಿ ಮನೆಯೊಳಕ್ಕೆ ಬರುತ್ತೆ. ನಮ್ಮದು ಹಳ್ಳ ಮನೆ, ಮನೆಯೊಳಕ್ಕೆ ಬಂದು ನಾವು ಸುಮಾರು ನಾಲ್ಕು ಸತಿ ನಮ್ಮ ಮನೆಯೊಳಗೆ ನುಗ್ಗಿರೋದು ನೀರು. ಈಗ ನಾವು ಎಲ್ಲಿ ಗಂಟ ನೋಡೋಕೈತೆ, ತುಂಬ ಈಗ ಜಾಸ್ತಿನೇ ಆಗ್ಬಿಡ್ತು ಅವಾಗಿಂತ. ಇವಾಗ ಸು ಮಾ ಸೈಟ್ಗಳು ತುಂಬ ಆಗೋಯ್ತು, ಮನೆ ಸುತ್ತಮುತ್ತ ಇದೆಲ್ಲ ಆಗಿದೆ, ಲೇವಿಟ್ಗಳಾಗಿದೆ. ಅದೇ ಮೊದಲಾರ ಕಮ್ಮಿ ಇತ್ತು, ಈಗ ತುಂಬ ಜಾಸ್ತಿ ಆಗೋಗಿದೆ. ಈಗ ಊರ್ದ ದಿಕ್ಕು ನೀರೆಲ್ಲ ನಮ್ಮ ಮನೆಗೆ ಬರ್ತಾ ಇರೋದು.
ಸಹ ಗಮನ ಹರಿಸ್ತಾ ಇಲ್ಲ.
ಯಾರೂ ಬಂದು ಇದು ಮಾಡ್ತಾಯಿಲ್ಲ. ಅಂತೆ ಸಾಲುಂಡಿ ನಾಲ್ಕು ಇದು ಇಲ್ಲ ಅಂತೆ ಹೋದ ಇದು ಮಾಡ್ತಾರೆ. ಎಷ್ಟು ಸಾವಾಗಿದೆ. ಈಗ ಇದೇ ಥರ ಇಲ್ಲೂ ಆಗಬೇಕು ಅನ್ನೋಂಗಿದ್ರೆ ಅದೇನು ಮುಂದೆ ಏನು ಮಾಡ್ತೀವಿ ನಾವು ಮುಂದೆ ಬರ್ತೀವಿ. ಇಷ್ಟೇ ಈ ಸತಿ.
ನಿಮ್ಮ ಹೆಸರು ಹೇಳಿ, ಏನು ಸಮಸ್ಯೆ ಆಗಿದೆ?
ಲಕ್ಷ್ಮಿ.
ನನ್ನ ಹೆಸರು ರಮೇಶ್ ಅಂತ. ನಾನು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು. ಸುಮಾರು ಏಳು ವರ್ಷದಿಂದ ಈಜುಡಿ ಆದದ್ದು ನಮ್ಮೂರಿಗೆ. ಈ ಇಲ್ಲಿಗೆ ತಂದುಬಿಟ್ಟಿದ್ದಾರೆ. ಅಂದರೆ ಮೈಸೂರಿಂದ ಆರೇಳು ಕಿಲೋಮೀಟ್ರು ಇದು ಹತ್ರ. ಆದರೆ ಈ ಗಣಾಗರುಂಡಿ, ಶಾಂತಿಗ್ರಾಮ, ಮಾದಗಳ್ಳಿ, ಸಾವ್ಕಾರುಂಡಿ ಇಷ್ಟು ಊರು ನೀರುವೇ ಇಲ್ಲಿಗೆ ಬಂದಿದೆ. ಸುಮಾರು ಹತ್ತು ಲೇಔಟು, ಆ ಲೇಔಟ್ ಯುಜುಡಿನೂ ಕೂಡ ಇದೇ ಮೋರಿಗೆ ಬಿಟ್ಬಿಟ್ಟಿದ್ದಾರೆ. ಇದು ಈ ಕಡೆಯಿಂದಲೂ ಬರ್ತದೆ ಮತ್ತು ಈ ಕಡೆಯಿಂದಲೂ ಬರ್ತದೆ. ಹಂಗಾಗಿ ಸಾವ್ಕಾರುಂಡಿ ಗಣಾಗರುಂಡಿ ಮಧ್ಯ ವಾಸ ಮಾಡಿಕ್ಕೆ ಭಾರಿ ಕಷ್ಟ ಆಗಿದೆ ಇದು. ಏಕೆ ಅಂತ ಅಂತ ಅಂದರೆ ಸುಮಾರು ಒಂದು ನಾಲ್ಕು ಸಾವಿರ ಜನಸಂಖ್ಯೆ ಎರಡೂರಿಂದ ಇರುವಂಥದ್ದು. ಅದರಿಂದ ತುಂಬ ತೊಂದರೆ ಆಗಿರೋದ್ರಿಂದ ಈಗ ಕೆ ಸಾಲುಂಡಿ, ಡಿ ಸಾಲುಂಡಿ, ಕೆ ಸಾಲುಂಡಿಲಿ ಒಂದು ಸಾವಾಗಿದೆ.
ಕೆ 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 ಸಾಲ
ಇದೇ ರೀತಿ ನೋಡಿದ್ರೆ ಈಗ ನಮ್ಮ ಗ್ರಾಮದಲ್ಲೂ ಕೂಡ ಈಗ ಈ ಈ ಮನೆಗೆ ಕಲ್ಪಿತ ನೀರು ಮತ್ತು ಗ್ರಾಮಕ್ಕೂ ಕಲ್ಪಿತ ನೀರು ಆಗಿ ಹಾಗೂ ತೊಂದರೆ ಆಗಿದೆ.
ಕಲುಷಿತ ನೀರು.
ಈಗ ಅವರು ದಿನ ಬಿಟ್ಟು ದಿನ ಹಾಸ್ಪಿಟ್ಲ್ ಈಗ ಅವರು ದಿನ ಬಿಟ್ಟು ದಿನ ಹಾಸ್ಪಿಟ್ಲಿಗೆ ಹೋಗಿ ಹೋಗ್ತಾ ಇದ್ದಾರೆ. ಹಂಗಾಗಿ ಇಡೀ ಒಬ್ಬರಿಗೆ ಅಂಟ್ಕತ್ತು ಅಂತಂದರೆ ಇಡೀ ಗ್ರಾಮಕ್ಕೆ ಅಂಟ್ಕತ್ತದೆ ಇದು. ಅದರಿಂದ ಮೂಡೋದವರು ಕೂಡ ಇದ್ರ ಬಗ್ಗೆ ಭಾರಿ ಕ್ರಮ ವಹಿಸಬೇಕು. ಫಸ್ಟು ಮೂಡೋದವ್ರಿಗೆ ಎಮ್ ಎಲ್ ಎ ಅವರು ಕೂಡ ಕರ್ಕೊಬಂದು ಇಲ್ಲಿ ತೋರಿಸಿದ್ರು ನಮ್ಮ ಎದುರುಗಡೆನೆ, ಆದರೂ ಕೂಡ ಅದೇನು ಸ್ಪಂದಿಸಲಿಲ್ಲ. ಹಾಗೂ ಪಟ್ಟಣ ಪಂಚಾಯಿತಿಯವರು ಕೂಡ ಇದ್ರ ಬಗ್ಗೆ ಅರ್ಜಿ ಕೊಟ್ಟು, ನಾವೇ ಎಲ್ಲರೂ ಸೇರಿ ಪಟ್ಟಣ ಪಂಚಾಯತಿಗೆ ಅರ್ಜಿ ಕೊಟ್ಟು ಎಲ್ಲ ಮಾಡಿದ್ದೀವಿ. ಆದರೂ ಕೂಡ ಅವರು ನಿರ್ಲಕ್ಷ್ಯ ಮಾಡ್ತಾಯಿದ್ದಾರೆ ಈ ಗ್ರಾಮಕ್ಕೆ, ಈ ಗ್ರಾಮಗಳಿಗೆ. ಆದ್ದರಿಂದ ಮುಂದೆ ಆಗುವಂಥ ಅನಾಹುತಕ್ಕೆ ಈಗ ಮುಂದಾಗಿ ಬಂದು ಇದಕ್ಕೆ ಪರಿಹಾರ ಮಾಡಿದ್ರೆ ಒಳ್ಳೆಯದಾಗತ್ತೆ. ಇಲ್ಲ ಅಂತ ಅಂತ ಅಂದರೆ ಅಲ್ಲಿ ಒಂದು ಸಾವು ನೋಡೋರೆ, ಇಲ್ಲಿ ಈ ಸಾವುಗಳಿಗೆ ಇಲ್ಲಿ ಏನಾರ ಹೆಚ್ಚು ಕಡಿಮೆ ಆದರೆ ಪಟ್ಟಣ ಪಂಚಾಯಿತಿಯವರು ಹಾಗೂ ಮೂಡಾದವರೇ ಕಾರಣ ಆಯ್ತಾರೆ. ಹಾಗಾಗಿ ನಾವು ಈಗ ಶಾಸಕರು ಮತ್ತು ಸರ್ಕಾರ ಎರಡೂ ಕೂಡ ಸೇರಿ ನಮಗೆ ಈ ಕೆಲಸ ಒಳ್ಳೇದು ಮಾಡಿಕೊಟ್ರೆ ಜನ ಉಳಿತಾರೆ, ಇಲ್ಲ ಅಂತ ಅಂತ ಅಂದರೆ ಸಾಯ್ತಾರೆ. ಈ ಸಾವಲ್ಲ, ಕೆ ಸಾಲುಂಡಿದಲ್ಲ, ಇಲ್ಲಿ ಸಾವ್ಕಾರುಂಡಿ ಮತ್ತು ಗಣಾಗುಂಡಿ ಮಧ್ಯ ಬೇಕಾದಷ್ಟು ಜನಕ್ಕೆ ಈಗ ಆಲ್ರೆಡಿ ಈಗ ತೊಂದರೆ ಆಗಿದೆ. ಆದ್ದರಿಂದ ನಮಗೆ ಈಗ ಮೀಡಿಯಾದಲ್ಲಿ ಬಂದು ಮೀಡಿಯಾಕ್ಕೆ ನಾವು ಯಾಕೆ ಕರೆಸ್ತು ಅಂತ ಅಂದರೆ ಇದು ತೊಂದರೆ ಆಗಿರುವಂಥ ಪರಿಸ್ಥಿತಿ ಮೇಳೆಗೆ ಬಂದಿರುವಂಥದ್ದು. ಹಾಗೂ ಮಕ್ಕಳುಗಳು ಚಿಕ್ಕ ಮಕ್ಕಳಿದ್ದಾರೆ, ಬಾಣ್ತಿರಿದ್ದಾರೆ, ಬಸ್ರೀರಿದ್ದಾರೆ, ಹಾಗೂ ಎಲ್ಲರಿಗೂ ತೊಂದರೆ ಆಯ್ತದೆ. ಮತ್ತು ಹಾಗೂ ಇಲ್ಲಿ ಒಂದು ಎರಡು ಕ್ರಿಶ್ಚಿಯನ್ ಕಾರ್ಮೆಂಟ್ ಇದೆ, ಅವರು ಹೆಚ್ಚು ಕಡಿಮೆ ಒಂದು ನೂರು ಜನ ಇದ್ದಾರೆ. ಅವ್ರಿಗೂ ಕೂಡ ತೊಂದರೆಯಾಗಿ ಪಾಪ ಅವರು ಸುಮಾರು ಮನವಿ ಮಾಡಿದ್ರು, ನಮಗೂ ಹೇಳಿದ್ರು, ಕೊನೆಗೆ ಪಟ್ಟಣ ಪಂಚಾಯತಿಗೂ ಹೋಗಿ ಹೇಳಿದ್ರು. ಆದರೂ ಭಾರಿ ನಿರ್ಲಕ್ಷ್ಯ ಮಾಡ್ತಾಯಿದ್ದಾರೆ.
ಏನಾರು ಅನಾಹುತ ಆದರೆ ನೇರ ಅಧಿಕಾರಿಗಳು ಹೊಣೆ ಅಂತೀರಿ
ನೇ ಈ ಇದಕ್ಕೇನಾದರೂ ಇದು ಗ್ರಾಮಗಳಿಗೆ ತೊಂದರೆ ಆಯಿತು ಅಂತ ಅಂದರೆ ಅಧಿಕಾರಿಗಳೇ ಹೊಣೆ ಆಯ್ತಾರೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ರಮೇಶ್ ಅಂತ.
Thank you thank you.
ಇದು ಯಾವ ಊರು?
ಇದು ನಾವು ಗಣಗರುಂಡಿ ಸಾವಕಾರುಂಡಿ ಮಧ್ಯದಲ್ಲಿದ್ದೇವೆ. ಎರಡು ಕಾನ್ವೆಂಟ್ ಸಿಸ್ಟರ್ಸ್ ನಾವಿಲ್ಲಿ ವಾಸವಾಗಿದ್ದೇವೆ. ನಮ್ಮ ಜೊತೆ ಮಕ್ಕಳು ಸಹ ವಾಸವಾಗಿದ್ದಾರೆ. ನಾವು ನಮಗೆ ಮುಖ್ಯವಾದ ಸಮಸ್ಯೆ ಅಂತ ಹೇಳಿದ್ರೆ, ಬೆಳಿಗ್ಗೆ ನಾವು ಎದ್ದು ಡೈಲಿ ಚರ್ಚಿಗೆ ಹೋಗ್ತೇವೆ. ಚರ್ಚಿಗೆ ಹೋಗ್ಬೇಕಾದ್ರೆ ಈ ಯು ಜಿ ಡಿ ವಾಟ್ರ್ ನಾವು ಹರಿಯುತ್ತಿರೋದು ಅದರಲ್ಲಿನೇ ನಡೆದು ಹೋಗ್ಬೇಕಾಗುತ್ತೆ. ಆದ ಕಾರಣ ನಮಗೆ ಚರ್ಮ ರೋಗನೂ ಆಲ್ಮೋಸ್ಟ್ ಈಗ ಸ್ವಲ್ಪ ಸ್ಟಾರ್ಟ್ ಆಗಿದೆ. ಈಗ ಹತ್ತು ಹನ್ನೆರಡು ದಿವಸದಿಂದ ಈ ಸಮಸ್ಯೆ ನಾವು ಎದುರಿಸ್ತಿರೋದು. ಮತ್ತು ಅಸಹ್ಯವಾಗಿ ತುಂಬ ಒಂಥರ ಇರುತ್ತೆ. ಇದನ್ನು ಇದರಲ್ಲಿ ನಡ್ಕೊಂಡೇ ಮತ್ತೆ ನಾವು ಚರ್ಚಲ್ಲಿ ಬ ಪೂಜೆ ಪುರಸ್ಕಾರದಲ್ಲಿ ಭಾಗವಹಿಸ್ಬೇಕು ಬಯಸ್ ಹೋಗಿಸ್ತಿದ್ದೇವೆ. ಆದ ಕಾರಣ ಇದನ್ನೇ ಏನಾದರೂ ಪಂಚಾಯತ್ ಕಡೆಯಿಂದ ಅಥವಾ ಮೂಡ ಕಡೆಯಿಂದ ಸರಿಯಾದ ಒಂದು ನಿರ್ಮಾಣ ಇದು ಸೌಲಭ್ಯವನ್ನು ನಮಗೆ ನೀಡಬೇಕು ಅಂತೇಳಿ ವಿನಂತಿಸ್ತೇವೆ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು sister Kamala.
Nandini, Bharat news T V, Mysuru.